ಹಲೋ.
ಹೇಳಿಮ್ಮ.
ಸರ್, ನಾನೊಂದು ಹೆಚ್ ಐ ವಿ ಪೇಷಂಟು.
ಓಕೆ.
ನಿಮ್ಮದ್ರಲ್ಲಿ ಆಶ್ರಯ ಸಿಗುತ್ತಾ ಸರ್?
ಹಾಂ, ಪೊಲೀಸ್ನವ್ರು ಲೆಟ್ರ್ ತಂದರೆ ಅನಾಥರು ಅಂತೇಳಿ ಸಿಗುತ್ತಮ್ಮ.
ಪೊಲೀಸವರಿಂದ ತರಬೇಕಾ?
ಹೌದು, ನಮ್ಮಲ್ಲಿ ಏನಂದರೆ ಆಸರೆ ಬಂದು ಯಾರು ಇಲ್ಲದವ್ರಿಗೆ ಮಾತ್ರ ಆಸರೆ ಅದು.
ಹ್ಞೂ ಹ್ಞೂ
ಈಗ ಫ್ಯಾಮಿಲಿ ಇದ್ದು ಬಂದರೆ ನಮ್ಮಲ್ಲಿ ಅಲೋ ಕೊಡಲ್ಲ.
ಹ್ಞೂ ಹ್ಞೂ ಅಂದರೆ ಫ್ಯಾಮ್ಲಿಯಲ್ಲಿ ನೋಡಿಕೊಂಡಿಲ್ಲ ಅಂದರೆ ಏನು ಮಾಡೋದು ಸರ್?
ಆವಾಗ ನೀವು ಸ್ಟೇಷನ್ಗೆ ಹೋಗಿ ಅದೇ ಥರ ಲೆಟರ್ ತಗೊಂಬನ್ನಿಮ್ಮ, ಅದು ಅವಾಗ ಏನಾಗುತ್ತೆ, ಅದು ರಿಯಾಲಿಟಿ ಆಗುತ್ತೆ, ಕೊಡ್ತಾರೆ. ಈಗ ಫ್ಯಾಮಿಲಿಯಲ್ಲಿ ನೋಡ್ಕೊಳ್ತಾರಲ್ಲ ಅಂದ್ರೆ ಕೊಡ್ತಾರಮ್ಮ.
ಹ್ಞೂ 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 ನೋಡ್ಕೋತಾರೆ.
ಹೆಚ್ ಐ ವಿ ಇರಲಿ, ಟಿ ಬಿ ಇರಲಿ, ಕುಷ್ಠರೋಗ ಇರಲಿ ಅಮ್ಮ, ತೊಂದರೆ ಇಲ್ಲ, ತಗೊಂತೀನಿ.
ಹಾಂ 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 ಸರಿ.
ನಾವು ನಾವು ನೋಡ್ಕೊಳಕ್ಕೆ ರೆಡಿ ಇದ್ದೀವಿ. ಬಟ್ ಏನಂದರೆ ಈಗ ಫ್ಯಾಮಿಲಿ ಇದ್ದವರು ಈಗ ನಾವು ಈ ಥರ ಎಲ್ಲರಿಗೂ ಕೊಡ್ತಾ ಹೋದರೆ ಜಾಗ ಸಾಕಾಗಲ್ಲ.
ಹ್ಞೂ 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 ಸರಿ ಸರ್.
ಅದಕ್ಕೆ ಯಾರಿಗೆ ಅವಶ್ಯಕತೆ ಇದೆ ಅನ್ನೋದು ಪೊಲೀಸರ ಮೂಲಕ ಗೊತ್ತಾಗುತ್ತಮ್ಮ ನಮಗೆ.
ಹ್ಞೂ ಹಾಂ ಹಾಂ
ನೀವಿರೋದಿಲ್ಲಮ್ಮ?
ನಾವು ಇಲ್ಲಿ ನೆಲಮಂಗಲ ಹತ್ರ ಇದ್ದೀವಿ ಸರ್.
ಓಕೆ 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 ನಿಮಗೆ ಮದುವೆ ಆಗಿಲ್ವಪ್ಪ?
ಮದುವೆ ಆಗಿದೆ ಸರ್, ಮಕ್ಕಳಿದ್ದಾರೆ, ಮದುವೆ ಆಗಿದೆ ಅವ್ರಿಗೆಲ್ಲ. ಹ್ಞೂ ಹ್ಞೂ ಮನೇಲಿ ಯಾರಿಗೂ ಮನೇಲಿ ಯಾರಿಗೂ ಈ ವಿಷಯ ಗೊತ್ತಿಲ್ಲ.
ಓಕೆ ಓಕೆ ನೀವೇನು ಕೇಳ ಓಕೆ ಓಕೆ, ನೋ ಪ್ರಾಬ್ಲಮ್.
ಹ್ಞೂ ಹಾಂ
ಎಲ್ಲ ಈಗ ನೀವೇನು ಕೆಲಸ ಮಾಡ್ತಾಯಿದ್ರಿ?
ಇಲ್ಲ ಸರ್, ನಾನು ಏನು ಕೆಲಸ ಮಾಡ್ತಾಯಿಲ್ಲ ಮನೇಲಿ.
ಅಲ್ಲ, ಫಸ್ಟಿಂದ ಏನು ಕೆಲಸ ಮಾಡ್ತಾ ಇಲ್ವಾ?
ಇಲ್ಲ ಸರ್.
ಓಕೆ, ಇದು ಹಸ್ಬೆಂಡ್ ಇದ್ದಾರಾ?
ಅವರು ಇಪ್ಪತ್ತು ವರ್ಷ ಇಪ್ಪತ್ತ್ಮೂರು ವರ್ಷ ತೀರ್ಕೊಂಡ್ರು ಸರ್.
ಓ ಹೋ ಹೋ ಹೋ
ಹ್ಞೂ ನಾನೇ ನಮ್ಮ ಅಮ್ಮನ ಜೊತೇಲಿ ಇದ್ಕೊಂಡು ನೋಡ್ಕೋತಾ ಇದ್ದೆ.
ನಿಮ್ಮ ಮಮ್ಮಿನಾ?
ಹಾಂ, ನಮ್ಮ ಅಮ್ಮನ ಜೊತೇಲಿ ಇದ್ದು ನೋಡ್ಕೋತಾ ಇದ್ದೆ.
ಯಾರನ್ನ?
ಈಗ ಅವರು ಈಗ ಅವ್ರು ನೋಡ್ಕೊಳ್ಳೋರೇ ಯಾರೂ ಇಲ್ಲ, ಅದಕ್ಕೆ ನಾನು ಅವ್ರಿಗೆ ಭಾರ ಆಗಬಾರ್ದು ಅಂತ.
ಈಗ ನೀವು ಮಕ್ಕಳ ಜೊತೆಗಿಲ್ಲ,
ಇಲ್ಲ, ಅಮ್ಮನ ಜೊತೆ.
ನೀವು ಸಪ್ರೇಟಾಗಿ ಅಮ್ಮನ ಅಮ್ಮನ ಜೊತೆಗಿದ್ದೀರಾ?
ಹಾಂ, ಅಮ್ಮನ ಜೊತೆ. ಹಾಂ, ಅಮ್ಮನ ಜೊತೇಲಿ.
ಮತ್ತು ನಿಮಗೆ ಮೆಡಿಸಿನ್ಗೆಲ್ಲ ದುಡ್ಡು ಅದೆಲ್ಲ ಎಲ್ಲಿಂದ ಬರ್ತದೆಯಮ್ಮ?
ನಾನು ಬೌರಿಂಗಲ್ಲಿ ಮಾತ್ರೆ ತೊಗೋತೀನಿ.
ಓಕೆ ಓಕೆ ಓ ಓಕೆ ಓಕೆ ನೀವು
ಹ್ಞೂ ತಿಂಗ್ಳು ತಿಂಗ್ಳು ಬೌರಿಂಗಲ್ಲಿ ಹೋಗ್ಬಿಟ್ಟು ಮಾತ್ರೆ ತೊಗೋತೀನಿ.
ಓಕೆ, ಎಷ್ಟು ಪರ್ಸೆಂಟ್ ಇದೆಯಮ್ಮ ಈಗ?
ಹ್ಞೂ ಈಗ ನಾನು ಹೆಚ್ ಐ ವಿ ತರ್ಡ್ ಲೈನಲ್ಲಿ ಇದ್ದೀನಿ ಸರ್. ತರ್ಡ್ ಲೈನ್, ಹಾಂ, ತರ್ಡ್ ಲೈನ್ ಮೆಡಿಸಿನ್ ತೊಗೋತಾ ಇದ್ದೀನಿ.
ಥರ್ಡ್ ಲೈನ್ ಇದೆ.
ಹ್ಞೂ
ಓಕೆ, ನೆಲಮಂಗಲ ಹೋಗಿ ಟ್ರೈ ಮಾಡಿಮ್ಮ, ಸಿಕ್ಕರೆ ಖಂಡಿತ ಬನ್ನಿಮ್ಮ, ಓಕೆನಾ?
ಹಾಂ, ಪೊಲೀಸಲ್ಲಿ ಈ ಥರ. ಹ್ಞೂ
ಹೌದು, ಈ ಥರ ಪ್ರಾಬ್ಲಮ್ ಇದೆ ನನಗೆ, ನಂಗೆ ಮಕ್ಳು ಯಾರು ನೋಡ್ಕೊಳ್ತಾ ಇಲ್ಲ, ನಾನು ತಾಯಿ ಜೊತೆಗಿದ್ದೀನಿ, ನನಗೆ ದಯವಿಟ್ಟು ಒಂದು ಲೆಟ್ರ್ ಕೊಡಿ ಸರ್ ಅಂದಾಗ ಅವ್ರ ಮನೆ ಹತ್ರ ಬಂದು ವೆರಿಫಿಕೇಷನ್ ಮಾಡಿ ಕೊಡ್ತಾರಮ್ಮ.
ಹ್ಞೂ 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 ಸರಿ ಸರ್.
ಓಕೆ ಓಕೆನಮ್ಮ.
ಹ್ಞೂ ಬೇರೆ ಎಲ್ಲಾದರೂ ಇದಾವಾ ಸರ್ ಈ ಥರ?
ಅಮ್ಮ, ಫ್ರೀ ಆಫ್ ಕಾಸ್ಟ್ ಅವ್ರು ಎಲ್ಲರದು ಒಂದೇ ರೂಲ್ಸು, ಪೊಲೀಸ್ನವ್ರು ಲೆಟ್ರ್ ತರಲೇಬೇಕಮ್ಮ.
ಹಾಂ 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 ಸರಿ ಸರ್.
ಈಗ ನಮಗೆ ನಮಗೆ ಕನ್ಫರ್ಮ್ ಆಗೋದು ಹೆಂಗಮ್ಮ ನಿಮ್ಗೆ ಯಾರಿಲ್ಲ ಅಂತೇಳಿ? ಸುಳ್ಳು ಹೇಳಿ ಬಂದು ಸೇರ್ಕೋಬೋದಲ್ವ ನಮ್ಮ ಹತ್ರ?
ಹಾಂ, ಲೆಟ್ರ್ ತೊಗೊಬರ್ಬೇಕು. ಹಾಂ. ಹ್ಞೂ ಹ್ಞೂ ಯಾರೂ ನೋಡ್ಕೊಳ್ತಾ ಇಲ್ಲ ಅಂತ ಹೇಳ್ಬಿಟ್ಟು ಅಲ್ಲಿ.
ಎಸ್ ಎಸ್ ಆಯ್ತಮ್ಮ, ಆ ಥರದ್ದು ಒಂದು ಲೆಟ್ರ್ ತಗೊಂಬನ್ನಿಮ್ಮ, ಯಾವಾಗ ಬೇಕಾದ್ರೂ ಸೇರಿಸ್ಕೊತೀವಿ.
ಹ್ಞೂ ಸರಿ sir, okay okay sir, thank you sir.
Okay, thank you.
ಹ್ಞೂ.